ವೆಣ್ಣಿಲ ತುಂಬಾ ಬುದ್ಧಿಶಾಲಿ ಹುಡುಗಿ. ಅವಳು ಆ ಊರಿನಲ್ಲಿ ಬಟ್ಟೆ ಹೊಲ್ದು ಜೀವನ ಮಾಡ್ತಿದ್ಲು. ಒಂದು ದಿನ ಅವಳ ಬಳಿ ಸ್ವಾತಿ ಎನ್ನುವ ಹುಡುಗಿ ಬಂದ್ಲು. ಏನ್ ಸ್ವಾತಿ, ಹೇಗಿದ್ದೀಯಾ? ಈ ನಡುವೆ ನನ್ನ ಮಧ್ಯೆ ಬಟ್ಟೆ ಹೊಲಿಲಿಕ್ಕೆ ಬರ್ಲೇ ಇಲ್ಲ. ಬಟ್ಟೆ ತಗೊಂಡು ಬೇರೆಯವ್ರ ಜೊತೆ ಹೊಲಿಸ್ತಿದ್ದೀಯಾ ಏನು? ಹೀಗೆ ನಗುತ್ತಾ ಕೇಳಿದ್ಲು ವೆಣ್ಣಿಲ. ಹಾಗೆಲ್ಲ ಏನು ಇಲ್ಲಕ್ಕ, ಆದ್ರೂ ಈ ಸುತ್ತಮುತ್ತಲಿನ ಊರಲ್ಲಿ ನಿಮ್ಕಿಂತ ಚೆನ್ನಾಗಿ ಬಟ್ಟೆ ಹೊಲಿಯುವ ಟೈಲರ್ ಇದ್ದಾರಾ ಏನು? ಹೌದಾ, ಅದು ಕೂಡ ನಿಜನಾ? ಹೀಗೆ ಸ್ವಾತಿ ಹೆಮ್ಮೆಯಿಂದ ನಗ್ತಾ ಇದ್ಲು. ಇವಾಗ ಏನ್ ಸ್ವಾತಿ, ಬಟ್ಟೆ ಏನಾದ್ರೂ ಹೊಲಿಬೇಕಾ, ಅದಕ್ಕೆ ಬಂದಿದೀಯಾ? ಅಯ್ಯೋ, ಅದೆಲ್ಲ ಏನು ಇಲ್ಲಕ್ಕ, ಸುಮ್ನೆ ನಿಮ್ನ ನೋಡಿ ಹೋಗೋಣ ಅಂತ ಬಂದೆ. ಏನು, ಸುಮ್ನೆ ನನ್ನ ನೋಡಿ ಹೋಗೋಣ ಅಂತ ಬಂದಾ? ನಿನ್ನ ನೋಡುವಾಗನೇ ಯಾಕೆ ಬಂದೆ ಅಂತ ಗೊತ್ತಾಗ್ತಿದೆ. ನೀನ್ ಏನೋ ವಿಷಯ ನನ್ ಜೊತೆ ಹೇಳಲಿಕ್ಕೆ ಬಂದಿದೀಯಾ, ಏನ್ ವಿಷಯ ಹೇಳು ಸ್ವಾತಿ? ಹೀಗೆ ವೆಣ್ಣಿಲಾ ಕೇಳಿದ್ಲು. ಸ್ವಾತಿ ತಡವಡಿಸ್ತಾ ಇದ್ಲು. ಅದನ್ನು ಗಮನಿಸಿದ ವೆಣ್ಣಿಲಾ, ಯಾಕೆ ತಡವಡಿಸ್ತಿದ್ದೀಯಾ ಸ್ವಾತಿ, ಏನ್ ವಿಷಯ? ಅದು ಅಕ್ಕ, ಅಕ್ಕ ನನಗೂ ಕೂಡ ನಿಮ್ಮ ಹಾಗೆ ಬಟ್ಟೆ ಹೊಲಿಲಿಕ್ಕೆ ತುಂಬಾ ಆಸೆ, ಆದ್ರೆ ನಂಗೆ ಹೊಲಿಯಕ್ಕೆ ಗೊತ್ತೇ ಇಲ್ಲ. ನೀವು ನನ್ಗೆ ಹೇಳಿಕೊಡ್ತೀರಾ ಅಂತ ಕೇಳಲಿಕ್ಕೆ ಬಂದೆ. ಏನೇ, ನಿನಗೆ ಹೇಳ್ಕೊಟ್ಟು ನನಗೆ ಪೈಪೋಟಿಯಾಗಿ ಬಟ್ಟೆ ಹೊಲಿಬೇಕಾ? ಅಯ್ಯೋ ಅಕ್ಕ, ಅಂಥದ್ದೇ ಏನಿಲ್ಲಕ್ಕ. ನಾನು ನಿಮ್ ಜೊತೆ ಕಲ್ತ್ಕೊಂಡ ಮಾತ್ರಕ್ಕೆ ನಿಮ್ಗಿಂತ ಚೆನ್ನಾಗಿ ಬಟ್ಟೆ ಹೊಲಿತೀನ ಹೇಳಿ? ಪ್ಲೀಸ್ ಅಕ್ಕ, ನನಗೂ ಬಟ್ಟೆ ಹೊಲಿಲಿಕ್ಕೆ ಹೇಳ್ಕೊಡ್ತೀರಾ? ಹೀಗೆ ಸ್ವಾತಿ ವೆಣ್ಣಿಲಾನ ಬೇಡ್ಕೊಳ್ತಾ ಇದ್ಲು. ವೆಣ್ಣಿಲಾ ಅದಕ್ಕೆ ಸರಿ ಅಂತ ಒಪ್ಪಿಕೊಂಡ್ಲು. ಸರಿ ಸ್ವಾತಿ, ನೀನು ಇಷ್ಟು ಕೇಳ್ಕೊಂಡಾಗ ನಾನ್ ಹೇಳ್ಕೊಡ್ದೆ ಇರ್ತೀನ? ಖಂಡಿತ ಹೇಳ್ಕೊಡ್ತೀನಿ. ಆದ್ರೆ ನಿನ್ಗೆ ಮಿಷಿನ್ ಬೇಕಲ್ವಾ? ಅಕ್ಕ, ನಾನು ಮಿಷಿನ್ಗೋಸ್ಕರ ಸ್ವಲ್ಪ ಹಣವನ್ನು ಕೂಡಿಟ್ಟಿದ್ದೀನಿ. ಹೀಗೆ ಸ್ವಾತಿ ಅವಳ ಕೈಯಲ್ಲಿರುವ ಹಣವನ್ನು ತೋರ್ಸುದ್ಲು. ಆ ಹಣವನ್ನು ನೋಡಿದ ವೆಣ್ಣಿಲ, ಅಯ್ಯೋ, ನೀನೆಲ್ಲ ಪ್ಲಾನ್ ಮಾಡ್ಕೊಂಡೇ ಬಂದಿದೀಯಾ? ಈ ಹಣ ಸಾಕಾಗಲ್ಲ. ಸರಿ ಆಯ್ತು, ನಾನ್ ಕೂಡ ಇದಕ್ಕೆ ಸ್ವಲ್ಪ ಹಣ ಹಾಕಿ ನಿನ್ಗೆ ಮಿಷಿನ್ ತೆಗಿಯೋಣ. ಆಮೇಲೆ ನೀನ್ ನನ್ಗೆ ಸ್ವಲ್ಪ ಸ್ವಲ್ಪ ಹಣ ಕೊಡು. ಆಯ್ತಕ್ಕ, ನಿಮ್ ಸಹಾಯನ ಈ ಜನ್ಮದಲ್ಲಿ ಮರೆಯೋದಿಲ್ಲ. ಹೀಗೆ ತುಂಬಾ ಸಂತೋಷಪಟ್ಲು ಸ್ವಾತಿ. ಮರುದಿನ ಅವರಿಬ್ಬರು ಪಟ್ಟಣಕ್ಕೆ ಹೋಗಿ ಶಾಪೆಲ್ಲ ತಿರುಗಾಡಿ ಬಟ್ಟೆ ಹೊಲಿಯಲು ಒಂದು ಹೊಸ ಮಿಷಿನ್ ಅನ್ನು ತಂದ್ರು. ಹೀಗೆ ಆ ಮಿಷಿನಲ್ಲಿ ಸ್ವಾತಿ ಬಟ್ಟೆ ಹೊಲಿಯಲು ಕಲಿತಾ ಇದ್ಲು. ಹೀಗೆ ವೆಣ್ಣಿಲಾ ಕೂಡ ಸ್ವಾತಿ ಕೈಯಿಂದ ಯಾವ ಹಣವನ್ನು ಕೇಳಿಕೊಳ್ಳದೆ ಬಟ್ಟೆ ಹೊಲಿಯಲು ಹೇಳಿಕೊಡ್ತಿದ್ಲು. ಹೀಗೆ ವೆಣ್ಣಿಲಾ ಇಲ್ಲದ ಸಮಯದಲ್ಲಿ ಸ್ನೇಹ ಎನ್ನುವ ಮಹಿಳೆ ಸ್ವಾತಿಯ ಬಳಿ ಬಂದ್ಲು. ವೆಣ್ಣಿಲಾ ಇಲ್ವಮ್ಮ? ಅಕ್ಕ ಹೊರಗಡೆ ಹೋಗಿದ್ದಾರೆ, ಏನ್ ಹೇಳಿ? ಒಂದು ಬಟ್ಟೆ ಹೊಲಿಬೇಕು, ಎಷ್ಟು ತಗೋತೀರಾ? ಇಲ್ಲಿ ಬಟ್ಟೆ ಹೊಲಿಲಿಕ್ಕೆ ಜಾಸ್ತಿ ಹಣನ ತಗೊಳ್ತಾರೆ. ಒಂದ್ ಕೆಲ್ಸ ಮಾಡಿ, ಎರಡನೇ ಬೀದಿಯಲ್ಲಿ ನನ್ನ ಮನೆ ಇದೆ, ಅಲ್ಲಿ ಅಷ್ಟೇನು ಹಣವನ್ನು ತಗೊಳ್ಳೋದಿಲ್ಲ, ನೀವು ಬಟ್ಟೆನ ಅಲ್ಲಿ ಕೊಟ್ಟೋಗಿ. ಹೀಗೆ ಸ್ನೇಹನ ಬಳಿ ಇಲ್ಲದಿರುವ ಮಾತನ್ನು ಹೇಳಿದ್ಲು. ಆ ಮಾತನ್ನು ಕೇಳಿದ ಸ್ನೇಹ, ಹಾಗಾದ್ರೆ ನಾಳೆ ನಿಮ್ ಮನೆಗೆ ಬರ್ತೀನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಮನೆಗೆ ಬಂದವರನ್ನು ಅವಳ ಮನೆಗೆ ಕರೆಸ್ಕೊಂಡ್ಲು ಸ್ವಾತಿ. ಒಂದು ದಿನ ಸ್ವಾತಿ ವೆಣ್ಣಿಲಾನ ಬಳಿ ಬಂದು, ಅಕ್ಕ, ಈ ಮಿಷಿನ್ನ ನನ್ ಮನೆಗೆ ತಗೊಂಡೋಗ್ತೀನಿ, ಯಾವಾಗ್ಲೂ ಈ ಮಿಷಿನ್ ಇಲ್ಲೇ ಇದ್ರೆ ನಮ್ ತಂದೆ ನನ್ನ ಬೈತಿದ್ದಾರೆ. ಹೌದಾ, ಈ ಗಂಡಸ್ರೇ ಹೀಗೆ ಕಣೆ, ಏನು ಕೆಲ್ಸ ಮಾಡದೆ ಮನೆಯಲ್ಲೇ ಇದ್ರೆ ಯಾವ ಕೆಲ್ಸಕ್ಕೂ ಹೋಗಲ್ಲ ಅಂತ ಹೇಳ್ತಾರೆ. ಹೀಗೆ ಕೆಲ್ಸಕ್ ಹೋಗೋಣ ಅಂತ ತೀರ್ಮಾನ ಮಾಡಿ ಕೆಲ್ಸ ಕಲ್ತ್ಕೊಳ್ಳಕ್ಕೆ ಬಂದ್ರೆ ಯಾವಾಗ ನೋಡಿದ್ರು ಹೊರಗೆ ಹೋಗ್ತೀಯಾ ಅಂತ ಬೈತಾರೆ. ಸರಿ ಕಣೆ, ಮನೆಗ್ ತಗೊಂಡೋಗು ಹಾಗೆ ಹೇಳಿ ಅವಳನ್ನು ಮನೆಗೆ ಕಲ್ಸ್ಕೊಟ್ಲು. ಹೀಗೆ ಅಂದಿನಿಂದ ಸ್ವಾತಿ ವೆಣ್ಣಿಲಾ ಕಸ್ಟಮರ್ನ ಅವಳ ಕಡೆ ಎಳೆದಾಕೊಂಡು ಅವಳೇ ಬಟ್ಟೆನ ಹೊಲಿತಾ ಇದ್ಲು. ಅರೆ, ಸ್ವಲ್ಪ ದಿನದಿಂದ ನೋಡ್ತಾ ಇದ್ದೀನಿ, ಯಾರು ಕೂಡ ನನ್ನ ಬಳಿ ಬಟ್ಟೆ ಹೊಲಿಲಿಕ್ಕೆ ಬರ್ತಾನೆ ಇಲ್ಲ. ನನ್ನ ಬಿಟ್ರೆ ಈ ಊರಲ್ಲಿ ಬೇರೆ ಯಾರಾದ್ರೂ ಬಟ್ಟೆನ ಹೊಲಿತಿದ್ದಾರಾ? ಹೀಗೆ ಆಲೋಚನೆ ಮಾಡ್ತಾ ಇದ್ಲು ವೆಣ್ಣಿಲಾ. ಹೀಗಿರುವಾಗ ಸ್ವಾತಿಯ ಮನೆ ಮುಂದೆ ತುಂಬಾ ಕಸ್ಟಮರ್ ಇರುವುದನ್ನು ಗಮನಿಸಿದ್ಲು ವೆಣ್ಣಿಲಾ. ವೆಣ್ಣಿಲನ ಬಳಿ ಬರುವ ಎಲ್ಲಾ ಕಸ್ಟಮರ್ ಸ್ವಾತಿಯ ಮನೆ ಮುಂದೆ ನಿಂತಿರುವುದನ್ನು ನೋಡಿ ವೆಣ್ಣಿಲನಿಗೆ ಎಲ್ಲವೂ ಅರ್ಥವಾಯಿತು. ಈ ಸ್ವಾತಿ ನನಗೆ ಎಷ್ಟು ಮೋಸ ಮಾಡಿದ್ಲು. ಅಕ್ಕ ಅಕ್ಕ ಅಂತ ಹೇಳಿ ನನ್ ಜೊತೆ ಬಟ್ಟೆನ ಹೊಲಿಲಿಕ್ಕೆ ಕಲ್ತ್ಕೊಂಡು ನನ್ನ ಕಸ್ಟಮರ್ನ ಅವಳ ಪಕ್ಕ ಹೇಳ್ಕೊಂಡ್ಲಾ? ಹಾಗೆ ಹೇಳಿ ಸ್ವಾತಿಯ ಬಳಿ ಹೋದ್ಲು. ಬನ್ನಿ ಅಕ್ಕ ಬನ್ನಿ. ಹೀಗೆ ಸ್ವಾತಿ ವೆಣ್ಣಿಲನ ನೋಡಿ ಪ್ರೀತಿಯಿಂದ ಮಾತಾಡ್ಸಿದ್ಲು. ನಿನ್ನ ಸುಳ್ಳು ಪ್ರೀತಿ ಮಾತು ನನಗೆ ಬೇಡ, ನನ್ನ ಹಣವನ್ನು ನನಗೆ ಕೊಡೆ. ಹಣನಾ? ಯಾವ ಹಣ ಅಕ್ಕ? ಅದೇ ಕಣೆ, ನಿನ್ಗೆ ಮಿಷಿನ್ ತೆಗ್ಕೊಡುವಾಗ ನಾನ್ ಸ್ವಲ್ಪ ಹಣ ಕೊಟ್ಟೆ ಅಲ್ವಾ? ಓ ಅದಾ, ನಾನ್ ನಿಮ್ ಜೊತೆ ಟೈಲರಿಂಗ್ ಕಲಿಯುವಾಗ ನನ್ ಜೊತೆ ಸ್ವಲ್ಪ ಬಟ್ಟೆನ ಹೊಲ್ಸ್ಕೊತಾ ಇದ್ರಲ್ವಾ, ಅದಕ್ಕೆ ಆ ಹಣ ಸರಿಯಾಗೋಯ್ತು. ಇನ್ ಮುಂದೆ ನಾನ್ ನಿನ್ಗೆ ಹಣ ಕೊಡುವ ಅವಶ್ಯಕತೆ ಇಲ್ಲ ಹಾಗೆ ಹೇಳಿದ್ಲು ಸ್ವಾತಿ. ಏನೇ, ನಿನ್ಗೆ ಸ್ವಲ್ಪ ಕೂಡ ವಿಶ್ವಾಸ ಅನ್ನೋದು ಇಲ್ವೇ ಇಲ್ವಾ? ನಾನ್ ನಿನ್ಗೆ ಫ್ರೀಯಾಗಿ ತಾನೇ ಬಟ್ಟೆ ಹೊಲಿಲಿಕ್ಕೆ ಹೇಳ್ಕೊಟ್ಟೆ. ಸರಿ ಕಣೆ, ಹಾವಿಗೆ ಹಾಲಾಕಿ ಬೆಳ್ಸಿದೀನಿ ಹಾಗೆ ಹೇಳಿ ವೆಣ್ಣಿಲ ಅಲ್ಲಿಂದ ಹೊರಟೋದ್ಲು. ಈ ಸ್ವಾತಿ ನನ್ನ ವ್ಯಾಪಾರವನ್ನು ಹಾಳ್ ಮಾಡಿದಾಳೆ, ಪರ್ವಾಗಿಲ್ಲ, ಈ ಲೋಕದಲ್ಲಿ ಬದುಕಕ್ಕೆ ಎಷ್ಟೋ ದಾರಿ ಇದೆ ಅಲ್ವಾ? ಹೀಗೆ ಆಲೋಚನೆ ಮಾಡಿದ್ಲು ವೆಣ್ಣಿಲ. ಆ ನಂತರ ಪಟ್ಟಣದಲ್ಲಿರುವ ತನ್ನ ಅಕ್ಕನ ಮನೆಗೆ ಹೊರಟೋದ್ಲು ವೆಣ್ಣಿಲ. ಅಕ್ಕ, ಚೆನ್ನಾಗಿದ್ದೀರಾ? ಆ, ನಾನ್ ಚೆನ್ನಾಗಿದ್ದೀನಿ. ಮನೇಲಿ ಎಲ್ರೂ ಹೇಗಿದ್ದಾರೆ? ಹೀಗೆ ಮಾತಾಡಿ ಎಲ್ಲಾ ವಿಷಯವನ್ನು ಮಾತಾಡ್ಕೊಂಡ್ರು. ಮಾತಿನ ನಡುವೆ ಸ್ವಾತಿ ಅವಳಿಗೆ ಮೋಸ ಮಾಡಿದ ವಿಚಾರವನ್ನೆಲ್ಲ ಹೇಳಿದ್ಲು. ನಿನಗೆ ಮೋಸ ಮಾಡಿದಾಳೆ ಅಂದ್ರೆ ಅವಳು ನಿನ್ಕಿಂತ ಹುಷಾರಾದವಳು. ಆದ್ರೆ ಅಲ್ಲಿಗೆ ನೀನು ಮುಳುಗೋಗೋದಿಲ್ಲ ಅಲ್ವಾ? ಮುಂದೆ ಏನ್ ವ್ಯಾಪಾರ ಮಾಡ್ಬೇಕು ಅಂತ ಆಲೋಚನೆ ಮಾಡಿದೀಯಾ? ಸದ್ಯಕ್ಕೆ ಏನೂ ಇಲ್ಲಕ್ಕ, ಮುಂದೆ ಆಲೋಚನೆ ಮಾಡ್ಬೇಕು. ಸರಿ ಕಣೆ, ನಾಳೆ ನಾವು ಶಾಪಿಂಗ್ ಹೋಗೋಣ, ಇವಾಗ ನೀನು ವಿಶ್ರಾಂತಿ ತಗೋ. ವೆಣ್ಣಿಲಾ ತನ್ನ ಅಕ್ಕ ಹೇಳಿದ ಹಾಗೇನೆ ಆ ದಿನ ಚೆನ್ನಾಗಿ ವಿಶ್ರಾಂತಿ ತಗೊಂಡ್ಲು. ಮರುದಿನ ತನ್ನ ಅಕ್ಕನ ಜೊತೆ ಸೇರಿ ಒಂದು ದೊಡ್ಡ ಶಾಪಿಂಗ್ ಮಾಲಿಗೆ ಶಾಪಿಂಗ್ಗೆ ಹೋದ್ಲು. ಆ ಶಾಪಿಂಗ್ ಮಾಲಲ್ಲಿ ತುಂಬಾ ವಿಧ ವಿಧವಾದ ಸೀರೆಗಳಿತ್ತು. ಅದನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ಲು ವೆಣ್ಣಿಲಾ.
ಅಕ್ಕ, ಎಷ್ಟು ಚೆನ್ನಾಗಿರುವ ಸೀರೆಗಳು ಇಲ್ಲಿದೆ. ಇಷ್ಟೊಂದು ವೆರೈಟಿ ಸೀರೆನ ಇದುವರೆಗೂ ನಾನು ನೋಡ್ಲೇ ಇಲ್ಲ. ಹೌದು ಕಣೆ, ಇದು ಸಿಟಿಯಲ್ಲಿರುವ ದೊಡ್ಡ ಅಂಗಡಿ. ಇಲ್ಲಿ ಇಲ್ಲದೇ ಇರುವ ಸೀರೆಗಳೇ ಇಲ್ಲ. ನಿನಗೆ ಬೇಕಾದ ಸೀರೆನ ತಗೋ. ವೆಣ್ಣಿಲ ಆ ಶಾಪಿಂಗ್ ಮಾಲ್ ಒಳಗೆ ಹೋಗಿ ಒಂದು ಸೀರೆನ ಸೆಲೆಕ್ಟ್ ಮಾಡ್ಕೊಂಡ್ಲು. ವಾಣಿ ಮಾತ್ರ ತುಂಬಾ ಸೀರೆನ ತಗೊಂಡ್ಲು. ವೆಣ್ಣಿಲ, ಏನೇ ಒಂದೇ ಸೀರೆನ ತಗೊಂಡಿದೀಯಾ? ಅಕ್ಕ, ಇಷ್ಟು ದೊಡ್ಡ ಶಾಪಲ್ಲಿ ಸೀರೆ ಬೆಲೆ ಹೇಗಿರುತ್ತೆ ಅಂತ ನನಗ್ ಗೊತ್ತು. ನನಗೆ ಒಂದೇ ಸೀರೆ ಸಾಕು. ವೆಣ್ಣಿಲ, ನೀನ್ ಹೇಳಿದ್ದು ಸರಿ, ಆದ್ರೆ ಇದು ಆಷಾಢ ತಿಂಗ್ಳಲ್ವಾ? ಆಷಾಢ ತಿಂಗ್ಳಲ್ಲಿ ಇಲ್ಲಿ ಸೀರೆಗಳನ್ನ ಕೆಜಿ ಲೆಕ್ಕದಲ್ಲಿ ಮಾರ್ತಾರೆ. ಕೆಜಿ ದರದಲ್ಲಿ ಕೊಡೋದ್ರಿಂದ ನಮ್ಗೆ ಪ್ರತಿಯೊಂದು ಸೀರೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಹಾಗೆ ಹೇಳಿದ್ಲು ವಾಣಿ. ಆಗ ವೆಣ್ಣಿಲನಿಗೆ ಅವಳ ಮನ್ಸಲ್ಲಿ ಒಂದು ಆಲೋಚನೆ ಬಂತು. ಅಕ್ಕ, ಎಷ್ಟು ಒಳ್ಳೆ ಮಾತನ್ನು ಹೇಳಿದೀಯಾ, ಹಾಗಾದ್ರೆ ನನ್ಗೆ ತುಂಬಾ ಸೀರೆಗಳು ಬೇಕು. ಹೀಗೆ ವೆಣ್ಣಿಲ ಅವಳ ಕೈಯಲ್ಲಿದ್ದ ಹಣದಲ್ಲಿ ಮಾತ್ರವಲ್ಲದೆ ತನ್ನ ಅಕ್ಕನ ಬಳಿ ಸಾಲ ಕೇಳಿ ನೂರ್ ಕೆಜಿ ಸೀರೆನ ತಗೊಂಡ್ಲು. ಎಲ್ಲ ಸೀರೆಯನ್ನು ನೋಡಿದ ವಾಣಿ, ಏನೇ ಇಷ್ಟೊಂದು ಸೀರೆನ ತಗೊಂಡಿದ್ದೀಯಾ? ಇಷ್ಟೊಂದು ಸೀರೆನ ಎರಡು ಊರಿನ ಜನರಿಗೆ ಕೊಡ್ಬೋದು ಗೊತ್ತಾ? ಅದಕ್ಕೇನೆ ತಗೊಳ್ತಿದ್ದೀನಿ ಅಕ್ಕ, ಸ್ವಲ್ಪ ಅರ್ಥ ಆಗುವ ರೀತಿ ಹೇಳೆ. ಅಕ್ಕ, ನೀನ್ ಕೇಳ್ದೆ ಅಲ್ವಾ, ನೀನು ಮುಂದೆ ಏನ್ ಆಲೋಚನೆ ಮಾಡಿದೀಯ ಅಂತ ನನ್ಗೆ ಒಂದು ಐಡಿಯಾ ಬಂದಿದೆ. ನಾನು ಕೆಜಿಯಲ್ಲಿ ತಗೊಂಡ ಸೀರೆನ ಒಂದು ಅಂಗಡಿ ಹಾಕಿ ಮಾರ್ತೀನಿ. ಹೀಗೆ ವೆಣ್ಣಿಲ ಆ ಸೀರೆಯನ್ನು ತೆಗೆದುಕೊಂಡು ಊರಿಗೆ ಹೋಗಿ ಅವಳ ಊರಲ್ಲಿ ಒಂದು ದೊಡ್ಡ ಸೀರೆ ಅಂಗಡಿಯನ್ನು ಓಪನ್ ಮಾಡಿದ್ಲು. ಹೀಗೆ ಎಲ್ಲರಿಗೂ ತಿಳಿಯುವ ಹಾಗೆ ಹೊರಗಡೆ ಪಾಂಪ್ಲೆಟ್ ಹಾಕಿ ಮಾರಲು ಆರಂಭಿಸಿದ್ಲು. ಆದ್ರೆ ಯಾರೂ ಕೂಡ ಅವಳ ಬಳಿ ಸೀರೆನ ತಗೊಳ್ಳಿಕ್ಕೆ ಬರ್ಲೇ ಇಲ್ಲ. ಅದರಲ್ಲಿ ಸ್ವಲ್ಪ ಸೀರೆಯನ್ನು ಮನೆ ಮನೆಗೆ ತಗೊಂಡೋಗಿ ವ್ಯಾಪಾರ ಮಾಡಲು ಆರಂಭಿಸಿದ್ಲು. ಅಕ್ಕ, ಈ ಸೀರೆನ ನಾನು ಪಟ್ನದಿಂದ ತಗೊಬಂದೆ. ಅಲ್ಲಿ ಐದು ಸಾವಿರ, ಇಲ್ಲಿ ಆದ್ರೆ ಮೂರ್ ಸಾವಿರ ಕೊಟ್ರೆ ಸಾಕು. ಇದಕ್ಕೆ ಬ್ಲೌಸ್ ಕೂಡ ನಾನೇ ಹೊಲ್ದು ಕೊಡ್ತೀನಿ. ಹೀಗೆ ವೆಣ್ಣಿಲ ಅವಳ ಬಳಿ ಸೀರೆ ವ್ಯಾಪಾರ ಆಗ್ಬೇಕು ಅಂತ ಒಳ್ಳೆ ಒಳ್ಳೆ ಆಫರ್ ಅನ್ನು ಕೊಟ್ಲು. ಹೀಗೆ ಜನರೆಲ್ಲ ಅವಳ ಬಳಿ ಬಂದು ಸೀರೆನ ತಗೊಳ್ಳಿಕ್ಕೆ ಆರಂಭಿಸಿದ್ರು. ಹೀಗೆ ಅವಳ ಬಳಿನೇ ಸೀರೆಯನ್ನು ತೆಗೆದುಕೊಂಡು ಮತ್ತೆ ಅವಳ ಬಳಿನೇ ಜನರು ಬಟ್ಟೆಯನ್ನು ಹೊಲ್ಸ್ಕೊತಾ ಇದ್ರು. ವೆಣ್ಣಿಲನ ಈ ಪ್ಲಾನ್ ನಿಂದ ಸ್ವಾತಿ ಬಳಿ ಯಾರು ಕೂಡ ಹೋಗ್ತಾನೇ ಇರ್ಲಿಲ್ಲ.